ನೀವು ಊಟ ಮಾಡಿದ್ರೇನು, ಬಿಟ್ರೇನು, ನಿಮಗೆ ಜ್ವರ ಬಂದ್ರೆ, ಜ್ವರ ಬರದೇ ಹೋದ್ರೆ, ನಿಮ್ಮ ಆರೋಗ್ಯ ಹಾಳಾಗಿದ್ರೇನು, ಹಾಳಾಗದೆ ಹೋದ್ರೇನು, ಅವ್ರು ಮಾತ್ರ ಗಡತ್ತಾಗಿ ತಿಂತಾರೆ, ಚೆನ್ನಾಗಿರ್ತಾರೆ, ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಸೊ ಈ ತರ ವ್ಯಕ್ತಿಗಳು, ಈ ತರ ವ್ಯಕ್ತಿಗಳು ಅಂತ ಗೊತ್ತಾದ್ಮೇಲೆ ನೋಡಿ, ಇವತ್ತು ನಮ್ಮ ಲೈಫು, ನಮ್ಮ ಸಂಸಾರಕ್ಕೆ ಜೀವನ ಎಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಈ ಮೂರು ಮುಖ್ಯ ಲಕ್ಷಣವಾಗಿರ್ತಕ್ಕಂಥವ್ರನ್ನ ನಾವು ಪ್ರೀತಿ ಮಾಡಿದ್ರೆ ಜೀವನ ಪರ್ಯಂತ ನರಕನ ಅನುಭವಿಸ್ಬೇಕಾಗತ್ತೆ. ಸೊ ಹಾಗಿದ್ಮೇಲೆ ಯಾವುದು ಆ ಮುಖ ಮೂರು ಮುಖ್ಯ ಲಕ್ಷಣ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು, ರಿಲೇಶನ್ಶಿಪ್ ಮೇಲೆ ಮಾತಾಡಬೇಕು ನನ್ನ ಜೊತೆಗೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ವಿಡಿಯೋ ಕೊನೆ ತನಕ ನೋಡಿ, ಒಂದ್ ಕ್ಲಾರಿಟಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರಲ್ಲ, ಸೊ ಅಂತ ವ್ಯಕ್ತಿಗಳನ್ನ ಎಂದೂ ಕೂಡ ನೀವು ಪ್ರೀತಿಸೋಕೆ ಹೋಗ್ಬೇಡಿ. ಸಪೋಸ್ ನೀವು ಶುರುವಾತಲ್ಲ ಒಂದು ಫ್ರೆಂಡ್ಶಿಪ್ ಶುರು ಆಗತ್ತಲ್ಲ, ಫ್ರೆಂಡ್ಶಿಪ್ ಶುರು ಆದ್ಮೇಲೆ ಅವರೊಟ್ಟಿಗೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಇವರು ಯಾವ್ದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದ್ದಾರೆ, ಯಾವ್ದ್ರಲ್ಲಿ ಜಾಸ್ತಿ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ, ನಿಮ್ಮ ನೋವುಗಳನ್ನ ಎಷ್ಟು ಚೆನ್ನಾಗಿ ಕೇಳ್ತಾರೆ, ಕೇಳಲ್ಲ, ಯಾವ್ದ್ರಲ್ಲಿ ಅವರು ಆ ಸ್ವಾರ್ಥನ ಬೆಳೆಸ್ತಾರೆ, ಬೆಳೆಸಲ್ಲ, ಇದೆಲ್ಲಾನು ಕೂಡ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಏನೋ ನೋಡೋಣ ಬಿಡು, ಸರಿ ಮಾಡ್ಕೊಂಡ್ರಾಯ್ತು, ಮುಂದೆ ಫ್ಯೂಚರ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು, ನಾವೇ ಅಡ್ಜಸ್ಟ್ ಆಗಿ ಹೋಗೋಣ, ಈ ತರದೊಂದು ಸಣ್ಣ ತಪ್ಪು ಮಾಡ್ಬಿಟ್ರೆ ಜೀವನ ಪರ್ಯಂತ ನಿಮಗ್ ನೀವು ಶಿಕ್ಷೆ ಕೊಟ್ಕೋಬೇಕಾಗತ್ತೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಮದುವೆ, ಸಂಸಾರ, ಬದುಕು ಅನ್ನೋದು ಒಂದಿನ, ಎರಡು ದಿನ ಅಥವಾ ಒಂದ್ ತಿಂಗಳು, ಒಂದ್ ವರ್ಷ, ಎರಡು ವರ್ಷಕ್ಕೆ ಮುಗಿಯೋದಲ್ಲ, ಇರೋ ತನಕನೂ ಕೂಡ ಇರ್ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಬರೀ ಸ್ವಾರ್ಥಕ್ಕೆ ಯೋಚನೆ ಮಾಡುವಂತ ವ್ಯಕ್ತಿಗಳೊಟ್ಟಿಗೆ ನಿಮ್ಮ ಜೀವನ ಹಂಚ್ಕೋಬೇಡಿ, ಅದು ತುಂಬಾ ಡೇಂಜರಸ್. ಅದಾದ್ಮೇಲೆ ಜೀವನ ಪರ್ಯಂತ ಸಫರ್ ಸಫರ್ ಆಗ್ಬೇಕಾಗತ್ತೆ. ಅವ್ರಿಗೂ ಕೂಡ ನೆಮ್ಮದಿ ಇರಲ್ಲ, ನಿಮ್ಗೂ ಕೂಡ ನೆಮ್ಮದಿ ಇರಲ್ಲ. ಅವ್ರು ಅವ್ರದೇ ವೇನಲ್ಲಿ ಇರ್ತಾರೆ, ನೀವು ನಿಮ್ದೇ ವೇನಲ್ಲಿ ಇರ್ತೀರಾ. ತುಂಬಾ ಪ್ರಾಬ್ಲಮ್ ಪಡ್ಕೊಂಡು ಯಾಕಾದ್ರೂ ಈ ಬದುಕು ನನಗೆ ಬೇಕು ಅಂತ ನಿಮ್ಗೆ ಅನ್ಸಕ್ ಶುರು ಆಗತ್ತೆ. ಸೊ ಮೊದಲನೇದು ಏನಂತ ಹೇಳಿದ್ರೆ, ತನ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ನೀವ್ ಇದೀರಾ, ನೀವಿಲ್ಲ, ನಿಮ್ಮ ಒಳ್ಳೇದೇನು, ನಿಮ್ ಕೆಟ್ಟದ್ದೇನು, ನಾವಿಬ್ರ ಜೊತೆಗೆ ಹೇಗಿರ್ಬೇಕು, ಇದು ಯಾವ್ದ್ರ ಬಗ್ಗೆ ಇಲ್ಲ. ಅವ್ರು ಮಾತ್ರ ಅವ್ರ ಬಗ್ಗೆ ಫಸ್ಟ್ ಯೋಚನೆ ಮಾಡ್ತಾರೆ. ನೀವು ಊಟ ಮಾಡಿದ್ರೇನು, ಬಿಟ್ರೇನು, ನಿಮಗೆ ಜ್ವರ ಬಂದ್ರೆ, ಜ್ವರ ಬರದೇ ಹೋದ್ರೆ, ನಿಮ್ಮ ಆರೋಗ್ಯ ಹಾಳಾಗಿದ್ರೇನು, ಹಾಳಾಗದೆ ಹೋದ್ರೇನು, ಅವ್ರು ಮಾತ್ರ ಗಡತ್ತಾಗಿ ತಿಂತಾರೆ, ಚೆನ್ನಾಗಿರ್ತಾರೆ, ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಸೊ ಈ ಈ ತರ ವ್ಯಕ್ತಿಗಳು, ಈ ತರ ವ್ಯಕ್ತಿಗಳು ಅಂತ ಗೊತ್ತಾದ್ಮೇಲೆ ಅವ್ರನ್ನ ಪ್ರೀತಿಸೋದನ್ನ ಸ್ಟಾಪ್ ಮಾಡಿ. ನೆಕ್ಸ್ಟ್ ಏನು, ನೆಕ್ಸ್ಟ್ ಲಕ್ಷಣ ಏನಂತ ಹೇಳಿದ್ರೆ, ನಿಮ್ಮ ಫೀಲಿಂಗ್ಸ್ಗೆ ವ್ಯಾಲ್ಯೂನೇ ಕೊಡಲ್ಲ. ನಿಮ್ಮ ಫೀಲಿಂಗ್ಸ್ ಅಂತ ಹೇಳಿದ್ರೆ ಎಕ್ಸಾಂಪಲ್, ಈಗ ನಿಮಗೆ ತುಂಬಾ ಒಂದು ನೋವು ಕಾಡ್ತಿರತ್ತೆ, ಅದನ್ನ ಹಂಚ್ಕೋಬೇಕು ಅಂತ ನೀವು ಕಾಯ್ತಿರ್ತೀರಿ. ಬಟ್ ಅವ್ರು ಕೇಳಿದ್ರು ಕೇಳಿದ್ರು ಹಾಗೆ ಅದನ್ನ ಕೇರೆ ಮಾಡ್ದಿರ ಹೊರಗಡೆ ಹೊರಟೋಗ್ಬಿಡ್ತಾರೆ. ನೀವಲ್ಲೇ ಅವ್ರನ್ನ ಕೂಗ್ತಾ ಸೋಫಾ ಮೇಲೇನೆ ಅಥವಾ ಅಡುಗೆ ಮಾಡ್ಕೊಳ್ತಾನೆ, ಅಥವಾ ಗಂಡ್ಮಕ್ಳಾಗಿದ್ರೆ ಅವ್ರಿಗೆ ಏನ್ ಹೇಳಿದ್ರು ಕೇಳಿದಿರ. ಸೊ ಲೈಕ್ ಅಂದ್ರೆ ನೀವ್ ಏನ್ ಹೇಳ್ಕೊಂಡ್ರು ಅವ್ರು ನಾನ್ ತಲೆ ಕೆಡಿಸ್ಕೊಳ್ಳಲ್ಲ, ನೀವ್ ಎಲ್ಲ ಹೇಳ್ಕೊಂಡ್ ಬಿದ್ದರು ನಂಗೆ ಸಂಬಂಧ ಇಲ್ಲ.
ಈ ತರದ ವ್ಯಕ್ತಿತ್ವ ಇರುತ್ತಲ್ಲ, ಇದು ನೀವು ಇದ್ದು ಸತ್ತ ಹಾಗೆ ಅವರೊಟ್ಟಿಗೆ, ಅಥವಾ ಅವ್ರು ನಿಮ್ಮೊಟ್ಟಿಗೆ ಇದ್ದು ಸತ್ತ ಹಾಗೆ. ಸೊ ಈ ತರದ ಒಂದು ಮೆಂಟಾಲಿಟಿ ಇರುವಂತ ವ್ಯಕ್ತಿಗಳಾದ್ರೆ ಶುರುವಾತಲ್ಲೇ ಅಟ್ರಾಕ್ಷನ್ ತರ ಕೊಡ್ಬೋದು, ಆದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗತ್ತೆ, ಹಿಂಟು ಕೊಡ್ತಾರೆ ಅವ್ರು ಆಕ್ಚುಲಿ. ಅದನ್ನ ನೀವು ಕೇರ್ಲೆಸ್ ಮಾಡಿದಾಗ ಮುಂದೆ ತುಂಬಾ ದೊಡ್ಡದಾಗಿ ಸಫರ್ ಪಡ್ತೀರಿ. ಓಕೆ, ಇದು ಸೆಕೆಂಡ್ ಲಕ್ಷಣ. ಥರ್ಡ್ ಏನು ಅಂತ ಹೇಳಿದ್ರೆ, ಅವ್ರ ವರ್ಲ್ಡ್ ನಲ್ಲಿ ನೀವು ಜಸ್ಟ್ ಆಪ್ಷನ್ಸ್ ಮಾತ್ರ. ಅವ್ರ ಕೆಲಸ ಇದ್ದಾಗ ಮಾತ್ರ ಚಿನ್ನ, ರನ್ನ, ಬಂಗಾರ ಅಂತ ಹೇಳೋದು. ಕೆಲಸ ಮುಗಿದ್ಮೇಲೆ ಅವ್ರ ಬಾಯಲ್ಲಿ ಬರೋ ಮಾತುಗಳೇ ಬೇರೆ. ಅವ್ರು ನಿಮಗೆ ಸರೆಂಡರ್ ಆಗ್ಬೇಕಾದಾಗ ಅವ್ರು ಹೆಂಗ್ ಮಾತು ಕೇಳ್ತಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಮಾತು ಕೇಳ್ತಾರೆ. ಹಂಗೆ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ಬೇಕು, ಅಥವಾ ಏನಪ್ಪ ಈ ಲೆವೆಲಿಗೆ ಲವ್ ಮಾಡ್ತಿದ್ದಾರೆ ಅಂತ ನೀವು ಅದು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗಲ್ಲ. ಅಷ್ಟ್ ಚೆನ್ನಾಗಿ ಬಿಹೇವ್ ಮಾಡ್ತಾರೆ, ಆಕ್ಟ್ ಮಾಡ್ತಾರೆ. ಅವ್ರ ಕೆಲಸ ಮುಗಿದ ನಂತರ ಅವ್ರಿಗೆ ಜಸ್ಟ್ ನೀವೊಂದು ಆಪ್ಷನ್ಸ್ ಅಷ್ಟೇ, ಅವ್ರಿಗೇನು ಅಲ್ಲ ನೀವು ಅವ್ರ ಲೈಫಲ್ಲಿ. ಸೊ ಆ ಥರದ್ ಬಿಹೇವ್ ಮಾಡ್ತಾರೆ ನೋಡಿ. ಅಂತ ವ್ಯಕ್ತಿಗಳನ್ನ ಸಪೋಸ್ ನಿಮ್ಮ ಲೈಫಲ್ಲಿ ಇತ್ತು ಅಂತ ಹೇಳಿದ್ರೆ ಅವ್ರನ್ನ ಪ್ರೀತಿಸೋದನ್ನ ಸ್ಟಾಪ್ ಮಾಡಿ, ಅವ್ರ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದನ್ನ ಸ್ಟಾಪ್ ಮಾಡಿ. ಇಲ್ಲ ಜೀವನ ಪರ್ಯಂತ ಕಣ್ಣೀರಲ್ಲೇ ಹೋಗ್ಬೇಕಾಗತ್ತೆ. ಆ ಕಣ್ಣೀರ್ ಏನ್ ಏನಕ್ ಬೇಕು? ನಾನು ಹೇಳೋದು ಒಬ್ಬಂಟಿ ಇದ್ರೂ ಪರವಾಗಿಲ್ಲ, ಖುಷಿಯಾಗಿರೋದು ತುಂಬಾ ಮುಖ್ಯ ರೀ ಲೈಫಲ್ಲಿ. Yes or no? Yes, exactly correct ಅಂತ ನಾನು ಹೇಳ್ತಿರೋ ಮಾತು ಅನ್ಸಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ಇಂಥ ರಿಲೇಶನ್ಶಿಪ್ ಅಲ್ಲಿ ನೀವು ಸ್ಲೋ ಡಿಸಿಫರ್ ಡಿಸಪಿಯರ್ ಆಗ್ತಾ ಹೋಗ್ತೀರಿ ನೋಡಿ. ಈ ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ನೀವು ಸ್ಲೋಲಿ ಸ್ಲೋಲಿ ಅಲ್ಲಿಂದ ಏನು ಎಕ್ಸಿಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಎಕ್ಸಿಟ್ ಮೀನ್ ಜೊತೆಗೆ ಇರ್ತೀರಿ, ನಿಮ್ಮಲ್ಲಿ ಕೊರಗು, ಒಂಟಿತನ, ಡಿಪ್ರೆಷನ್ ಯಾವ ಸದಾ ನಿಮ್ಗೆ ಏನೋ ಒಂದು ಕಾಡ್ತಿರತ್ತೆ. ನಿಮ್ದೇ ಆದ ಲೋಕದಲ್ಲಿ ಯೋಚನೆ ಮಾಡ್ತಾ ಕೂತ್ಕೋತೀರಿ. ಇದೆಲ್ಲ ಆಗೋದು ಯಾವಾಗ ಅಂತ ಹೇಳಿದ್ರೆ ಇಂಥ ಲಕ್ಷಣಗಳಿರ್ತಕ್ಕಂಥ ವ್ಯಕ್ತಿಗಳನ್ನ ನೀವು ಪ್ರೀತಿ ಮಾಡಿದಾಗ. ಸೊ ಆ ಥರದ ವ್ಯಕ್ತಿಗಳು ಬೇಡ ನಿಮ್ಮ ಲೈಫಲ್ಲಿ, ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ಇಂಥ ವ್ಯಕ್ತಿಗಳನ್ನ ಸ್ಟಾಪ್ ಮಾಡಿ. ನಿಮ್ಮ ಲೈಫಲ್ಲಿ ನೀವು ಹೇಗಿರ್ಬೇಕು ಅದನ್ನ ಬೆಸ್ಟ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಆ ಲೈಫ್ ಚೆನ್ನಾಗಿರ್ಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಅಂತ ಹೇಳ್ತಾ, ಅಂಡ್ ಫೈನಲಿ ಒಂದು ಮಾತಾಡ್ತೀನಿ, ಪ್ರೀತಿ ಅಂತ ಹೇಳಿದ್ರೆ ಲೈಕ್ ಆಪ್ಷನ್ ಆಗಿ ನಿಮ್ಮನ್ನು ನೋಡೋದಲ್ಲ ಆಕ್ಚುಲಿ, ಕನೆಕ್ಟ್ ನಿಮ್ಗೆ ಪ್ರಿಯಾರಿಟಿ ಕೊಟ್ಟು ಜೀವನದ ಜೀವನದಲ್ಲಿ ನಿಮ್ಮೊಟ್ಟಿಗೆ ನಿಂತ್ಕೊಳ್ಳುವಂಥದ್ದು. ಓಕೆ, ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much. ನಮಸ್ತೆ.